ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಗಂಡ ಹೆಂಡತಿಯ ನಡುವೆ, ತಮ್ಮ ಪ್ರೀತಿ ಪಾತ್ರರ ನಡುವೆ ಮನಸ್ತಾಪಗಳು ಬರ್ತಾ ಇದೆ, ದೂರ ಆಗ್ತಾ ಇದ್ದೀವಿ ಅಂದಾಗ ಈ ಅತ್ಯಂತ ಸರಳವಾಗಿರ್ತಕ್ಕಂಥ ವಶೀಕರಣ ತಂತ್ರವನ್ನು ಯೂಸ್ ಮಾಡ್ಕೊಳ್ಳಿ. ಅದು ನಿಮ್ಮ ಬಾಂಡಿಂಗಲ್ಲಿ ಪ್ಯಾಚಪ್ ಆಗುತ್ತೆ. ಅನ್ಯತಃ ನಾನು ಹೇಳ್ತಾ ಇದ್ದೀನಿ, ಇದನ್ನು ಯಾರೂ ತಪ್ಪಾಗಿ ಭಾವಿಸ್ಕೋಬೇಡಿ. ಬೇರೆ ಯಾವುದೋ ಹುಡುಗಿ ಮಾ ಲವ್ ಮಾಡಿದ್ದೆ ಗುರುಗಳೇ, ನನಗೆ ವಶೀಕರಣ ಆಗಬೇಕು, ಇದಾಗ್ತದ ಎಕ್ಸೆಟ್ರಾ ಎಕ್ಸೆಟ್ರಾ ಇಲ್ಲ. ಬಟ್ ಬಾಂಡಿಂಗ್ ಚೆನ್ನಾಗಿರಬೇಕು, ಒಂದು ಸಂಬಂಧಗಳಿರಬೇಕು. ಆ ಸಂಬಂಧಗಳಿದ್ದಾಗ ಈ ಒಂದು ಮುಖಾಮುಖಿ ಒಬ್ಬರನ್ನೊಬ್ಬರು ನೋಡ್ತಾ ಇರತಕ್ಕಂಥದ್ದು, ಇವೆಲ್ಲ ಆದಾಗ ಅಲ್ಲಿ ವಶೀಕರಣ ತಂತ್ರಗಳು ನಡೆಯುತ್ತೆ. ವಶೀಕರಣ ಅಥರ್ವರ್ಣ ವೇದದಲ್ಲಿ ಏನು ಹೇಳುತ್ತೆ? ಯಾರಿಗೆ ಮನಸ್ತಾಪಗಳು, ಗಂಡ ಹೆಂಡತಿಯ ನಡುವೆ, ಸಂಬಂಧಗಳ ನಡುವೆ ಸಮಸ್ಯೆ ಇದೆ, ವಶೀಕರಣ ತಂತ್ರಗಳು ಅಲ್ಲಿ ಉಪಯೋಗಕ್ಕೆ ಬರ್ತದೆ. ಏನು ಹುಡುಗ ಯಾವುದೋ ಇಷ್ಟಪಟ್ಟಿದ್ದೆ ಗುರುಗಳೇ, ನನಗೆ ಕಾಲ್ ಮಾಡ್ತಾರೆ, ಗುರುಗಳೇ ಆ ಹುಡುಗಿ ಇಷ್ಟಪಟ್ಬಿಟ್ಟಿದ್ದೀನಿ, ನನ್ನ ಹತ್ರ ಬರ್ತಾ ಇಲ್ಲ ಗುರುಗಳೇ, ವಶೀಕರಣ ಮಾಡ್ಕೊಳ್ಳಿ. ಇದೆಲ್ಲ ಅನೇಕ ಬಾರಿ ದುಡ್ಡನ್ನು ಕಳ್ಕೊಂಡಿದ್ದೀರಿ, ಮೋಸ ಹೋಗಿದ್ದೀರಿ. ಕೇವಲ ಒಂದು ದಿವಸದಲ್ಲಿ ನಾನು ವಶೀಕರಣ ಮಾಡಿಕೊಡ್ತೀನಿ, ಮೂರು ಗಂಟೆಗಳಲ್ಲಿ ವಶೀಕರಣ ಮಾಡಿಕೊಡ್ತೀನಿ, ಇವೆಲ್ಲ how it is possible, how it is possible, just think. ಆ ಥರ ಅನ್ನಂಗಿದ್ರೆ ನಾವು ಯಾರು ಬೇಕಾದರೂ ವಶೀಕರಣ ಮಾಡ್ಕೋಬೋದಲ್ವಾ? What is the reason for ಇವೆಲ್ಲ? ಯಾಕಂದರೆ ಸಮಾಜಕ್ಕೆ ಕೆಟ್ಟದ್ದನ್ನು ನಾವು ಜ್ಯೋತಿಷ್ಯದವರು ತಲುಪಿಸ್ಬಾರ್ದು. ಆದಷ್ಟು ಒಳ್ಳೆಯದನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ದಯಮಾಡಿ ಹೇಳ್ತಾ ಇದ್ದೇನೆ, ಯಾರೇ ಒಬ್ಬರು ಜ್ಯೋತಿಷಿಗಳಾಗಿರಲಿ, ಅನ್ಯತಃ ತಪ್ಪು ದಾರಿಗೆ ಎಳೆಯತಕ್ಕಂಥ ಕೃತ್ಯಗಳನ್ನು ಮಾಡೋದು ಬೇಡ. ಒಬ್ಬ ರೋಗಿ ಬರ್ತಕ್ಕಂಥದ್ದು ಡಾಕ್ಟರ್ ಹತ್ರ, ನನಗೆ ಈ ಸಮಸ್ಯೆ ಇದೆ, ಆದರೆ ಸಾಧ್ಯವಾದ ಸಾಲ್ವ್ ಮಾಡಿ, ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂದರೆ ಇದು not an curable disease, ಏನು ಮಾಡೋಕ್ಕಾಗಲ್ಲಪ್ಪ, ನಿನ್ನ ಹಣೆ ಬರ ಇದೆ ಥರ, ಅಟ್ಲೀಸ್ಟ್ ಕ್ಯೂರ್ ಆಗುತ್ತೆ, ಜಸ್ಟ್ do this, ಇದನ್ನು ಮಾಡ್ಕೋ, ಮ್ಯಾಕ್ಸಿಮಮ್ ಅದು ಕ್ಯೂರ್ ಆಗ್ತದೆ. ಇವೆಲ್ಲ ನಾವು ಹೇಳ್ಬೋದು. ಅದನ್ನೇ ಅವನಿಗೆ ಇನ್ನಷ್ಟು ಹಣ ಕಿತ್ತು ಮತ್ತೊಂದು ಅವನಿಗೆ ಏನಾದರೂ ಒಂದು ಸಮಸ್ಯೆಗಳನ್ನು ಮಾಡಿ ನಮ್ಗೆ ಯಾಕೆ ಆ ಪಾಪ ಕಾರ್ಯಗಳಿಗೆ ನಾವು ತುತ್ತಾಗಬೇಕು? ಯೋಚನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಿ. ಸಮಾಜವನ್ನು ನಾವು ಟ್ರೈನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಬಿಟ್ಟರೆ ಡ್ರೈನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಖಂಡಿತ ಇದು ನಿಮಗೆ ಸಮಸ್ಯೆಯನ್ನು ಕೊಡ್ತದೆ.
ಅಫ್ಕೋರ್ಸ್ ನಮಗೀಗ ಸುಖವಾಗಿರ್ಬೋದು, ನಾವು ಈಗ ಒಳ್ಳೆ ದೊಡ್ಡ ಬರ್ಬೋದು, ಪರಮಾತ್ಮ ನೋಡ್ತಾ ಇರ್ತಾನೆ ನಮ್ಮ ಕಾರ್ಯಗಳನ್ನು. ಒಂದಲ್ಲ ಒಂದು ದಿನ ನಮಗೆ ಬೀಳುತ್ತೆ ಚಡಿಯೇಟು, ಅದು ಸತ್ಯ, ಇಷ್ಟೇ ಸತ್ಯ. ನೋಡೋಣ, ಇವತ್ತು ಗುರುವಾರ, ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಪರಿಗ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತ ನಕ್ಷತ್ರ ಇವತ್ತು ಕನ್ಯಾ ರಾಶಿಯಲ್ಲಿ ಮುಂದುವರಿತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಆರು ಗಂಟೆಯಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ, ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದ್ರೆ ಬೆಳಗ್ಗೆ ಹತ್ತು ಗಂಟೆ ಐದು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ. ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಸ್ನೇಹಿತರೆ, ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳಿಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಈ ಕೋರ್ಟ್ ಕಚೇರಿ ವಿಚಾರದಲ್ಲಿ ಅಲೆದಾಡ್ತಕ್ಕಂಥ ಸ್ಥಿತಿಗತಿಗಳು ಬರುತ್ತೆ. ಶತ್ರು ಬಾಧೆ ಇರ್ತಕ್ಕಂಥದ್ದು, ತಾಯಿಯ ಆರೋಗ್ಯದಲ್ಲಿ ಸು ಕೊಂಚ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಅಥವಾ ಮನಸ್ತಾಪಗಳು ತಾಯಿಯೊಟ್ಟಿಗೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಜಮೀನಿನ ವಿಚಾರದಲ್ಲಿ ಕೆಲವೊಂದು ಅಡೆತಡೆಗಳು ಕಾಣಿಸ್ತಾ ಇದೆ ಮೇಷರಾಶಿಯವರಿಗೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭದ ದಿನವಲ್ಲ ಈ ದಿನ. ಡಿಬೇಟಿಂಗ್ ನೇಚರ್, ಶತ್ರುಭಾವ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮನೆಯವರೇ ಶತ್ರುವಾಗಿ ಪರಿಣಾಮ ಆಗಬಹುದು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸ್ವಲ್ಪ ಸಾಧ್ಯವಾದಷ್ಟು ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಇದರ ಸ್ಪೋರ್ಟಿವ್ ಡೇ ಇರ್ತಕ್ಕಂಥದ್ದು, ಸ್ವಲ್ಪ ಎನರ್ಜೆಟಿಕ್ ಡೇ ಕೂಡ ಆಗುತ್ತೆ. ಪ್ರೀತಿಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಂಡುಕೊಳ್ತಕ್ಕಂಥ ದಿನ, ಹೊಸ ಒಂದು ವಿಚಾರಗಳಲ್ಲಿ ಆವಿಷ್ಕಾರಗಳನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಎನರ್ಜೆಟಿಕ್ ಡೇ. ಆದರೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಯಾವುದೋ ಒಂದು ಜಮೀನನ್ನು ಮಾರಾಟಕ್ಕಿಟ್ಟಿದ್ದೆ, ಸೇಲ್ ಆಗ್ತಿರಲಿಲ್ಲ ಗುರುಗಳೇ, the best time these, ಇದು ಭಾಳ ಒಳ್ಳೆ ಶುಭ ದಿನ ಇರ್ತಕ್ಕಂಥದ್ದು, ಸೇಲ್ ಆಗ್ತಕ್ಕಂಥದ್ದು ತೋರಿಸ್ತದೆ. ಮಿಥುನ ರಾಶಿಯವರಿಗೂ ಸಹಿತ ಈ ದಿನ ಅದೇ ಒಂದು ನಿರ್ಧಾರಗಳು ನಿಮ್ಮನ್ನ ಕಾಡುತ್ತೆ. ಏನು ನಿರ್ಧಾರ ತಗೊಂಡ್ರೆ ನಾನು ಶುಭವನ್ನು ನೋಡ್ಬೋದು, ಕುಟುಂಬ ಹಣಕಾಸು ವಿಚಾರದಲ್ಲಿ ನಾನು ಹೇಗೆ ಹೇಳಿಕೆ ತಗೋಬಹುದು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲೂ ಇವತ್ತಿನ ದಿನನೂ ಕೂಡ ಅದೇ ಥರ ಓಡುತ್ತೆ. ಅಫ್ಕೋರ್ಸ್ ನಿಮ್ಮ ನಿರ್ಧಾರ ನಿಮ್ಮನ್ನ ಉತ್ಕೃಷ್ಟ ವ್ಯಕ್ತಿಯನ್ನಾಗಿ ಮಾಡುತ್ತೆ, ಒಂದು ಪೊಟೆನ್ಷಿಯಲ್ ಇರ್ತಕ್ಕಂಥದ್ದು ಮಾಡುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಣ್ಣ ಬದಲಾವಣೆಯನ್ನ ಈ ದಿನ ಬಯಸ್ತೀರಿ. ಸ್ವಲ್ಪ ಸಂಕಷ್ಟಗಳಿದ್ರೂ ಸಹಿತ ಅದನ್ನು ಸರ್ವೈವ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ.
ಸಣ್ಣ ಪುಟ್ಟ ಕೋರ್ಟು ಕಚೇರಿ ವಿಚಾರದಲ್ಲಿ ವಾದಗಳಲ್ಲಿ ತಾವು ಯಶಸ್ಸನ್ನು ಕಾಣ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ. ಆ ಬಂಧು ಬಾಂಧವರೊಟ್ಟಿಗೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಆದರೆ ನಿಮ್ಮ ಮಾತಿನ ವಿಶೇಷತೆಯಿಂದ ಅದನ್ನೆಲ್ಲ ಸರಿಸೂಗಿಸ್ತಕ್ಕಂಥದ್ದು ಬರುತ್ತೆ. ಹಾಗೆ ಸಿಂಹರಾಶಿಯವ್ರಿಗೂ ಕೂಡ ಧನಲಾಭದ ದಿನ, ತಾಯಿಯ ಪ್ರೀತಿಯ ಲಭ್ಯವನ್ನ ಲಭ್ಯ ಇರತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ, ಖರ್ಚುಗಳು ಕೂಡ ದೂರ ಆಗ್ತಕ್ಕಂಥದ್ದು ಇರುತ್ತೆ. ಕುಟುಂಬದಲ್ಲಿ ಒಂದು ಸಮವನ್ನ ಕಾಣ್ತಕ್ಕಂಥದ್ದು, ಸಂತೋಷವನ್ನ ಕಾಣ್ತಕ್ಕಂಥ ದಿನ ಕೂಡ ಸಿಂಹರಾಶಿಯವ್ರಿಗಿದೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿಗೂ ಕೂಡ ಈ ದಿನ ತಮ್ಮ ಅಣ್ಣಂದರಿಂದ ನಿಮಗೆ ಲಾಭವನ್ನು ತರ್ತದೆ. ನಿಮ್ಮ ಅಣ್ಣಂದಿರು ನಿಮಗೆ ಲಾಭವನ್ನು, ಅಣ್ಣಂದಿರು ಅಕ್ಕಂದಿರಿಂದ ನಿಮಗೆ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತರ ತೋರಿಸ್ತಾ ಇದೆ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಈ ದಿನ. ಶುಭವಾಗಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ದೂರ ಪ್ರಯಾಣಗಳು, ಕೆಲಸಕ್ಕೋಸ್ಕರ ಪ್ರಯಾಣಗಳು ಬರ್ತದೆ. ಖರ್ಚುಗಳ ಪ್ರಮಾಣ ಕೂಡ ಈ ದಿನ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅಧಿಕಾರದಲ್ಲಿ ಸ್ವಲ್ಪ ಮೊಟಕಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಯಾರೊಟ್ಟಿಗೂ ಬೆರೆಯೋದು ಬೇಡಪ್ಪ ಅಂತಕ್ಕಂಥ ಮನಸ್ಥಿತಿ ಬಂದ್ಬಿಡುತ್ತೆ ಈ ದಿನ. ರಿಮೋಟ್ ಆಗಿರ್ತಕ್ಕಂಥದ್ದು. ಆದರೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನ ಮಂತ್ರಗಳು, ತ್ರಯಂಬಕ ಮಂತ್ರಗಳು ಯಾ ತುಲಾರಾಶಿಯವರಿಗೆ ಶುಭವನ್ನು ತರ್ತದೆ. ವೃಶ್ಚಿಕ ರಾಶಿಯವ್ರಿಗೂ ಕೂಡ ಅಫ್ಕೋರ್ಸ್ ಈ ದಿನ ವೃಶ್ಚಿಕ ರಾಶಿಯವ್ರಿಗೆ ಕೂಡ ಲಾಭದ ದಿನ. ನಿಮ್ಮ ಒಬ್ಬ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಹಾಯ ದೊರಕತಕ್ಕಂಥದ್ದಿರುತ್ತೆ. ತಾಯಿಯ ವರ್ಗದವರ ಕಡೆಯಿಂದ ಸಹಾಯ ದೊರಕತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಿರಿಯರಿಂದ ನಿಮಗೆ ಸಹಾಯ ಆಗ್ತಕ್ಕಂಥ ಬರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ನಿಮಗೆ ಶುಭ ಕಾರ್ಯಗಳು, ಶುಭವನ್ನು ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಧನುರಾಶಿಯ ವಿಚಾರಕ್ಕೆ ಬಂದಾಗಲೂ ಕೂಡ ಧನುರಾಶಿಯವರಿಗೂ ಕೂಡ ಈ ದಿನ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಈ ದಿನ ಮ್ಯಾಕ್ಸಿಮಮ್ ಒಂದು ಆವಿಷ್ಕಾರದಲ್ಲಿ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಇವತ್ತು ಕೂಡ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. makara rashi ಯ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು ಅಥವಾ ಎದುರಾಳಿಯನ್ನು ಕುರಿತು ಸಂಧಾನಗಳು ನಡೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ತಾವು ಮನಸ್ತಾಪಗಳಾಗಿದ್ರಿ, ಅದು ಸಂಧಾನದ ಮೂಲಕ ಬಗೆಹರಿತಕ್ಕಂಥಿರುತ್ತೆ. ಅಫ್ಕೋರ್ಸ್ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಸಂಧಾನದ ಮೂಲಕ ಬಗೆಹರಿತದೆ ಈ ದಿನ ಮಕರ ರಾಶಿಯವರಿಗೆ. ಖಂಡಿತವಾಗಿ ಶುಭ ಆಗಲಿ. ಕುಂಭರಾಶಿಯ ಈ ದಿನದ ಫಲಾಫಲ. ಕುಂಭರಾಶಿಯವರಿಗೆ ನೋಡಿ, ಕೋಪದಿಂದ ಅನರ್ಥಗಳು ಈ ದಿನ ಕೂಡ. ಕೋಪಗಳನ್ನು ಬಿಟ್ಟುಬಿಡಿ, ಕಷ್ಟಪಟ್ಟು ಕೆಲಸವನ್ನು ಮಾಡಿ, ನೆಗೆಟಿವ್ ಥಾಟ್ಸನ್ನು ದೂರ ಹಾಕಿ, ಅನ್ನೆಸೆಸರಿಯಾಗಿ ವಾದ ವಿವಾದಕ್ಕೆ ಹೋಗೋದು ಬೇಡ, ಮಧ್ಯಸ್ಥಿಕೆಯನ್ನು ವಹಿಸ್ಕೊಳ್ಳೇಬೇಡಿ ಈ ದಿನ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು. ನಾನು ಏ ಬಾರಪ್ಪ ಅವ್ನು ದುಡ್ಡು ಕೊಡಬೇಕು, ಏಯ್ ನಾನು ಜವಾಬ್ದಾರಿ ಕಣೆ ಅವ್ನು ಕೊಡ್ತಾರೆ. ಈ ದಿನ ಈ ಥರ ಮಾಡ್ಕೊಂಡ್ರಿ ಟೂ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆಗೆ ಸಿಗಾಕೊಳ್ತೀರ. ಬೇಡವೇ ಬೇಡ ಈ ದಿನ.
ಕೊನೆಯದಾಗಿ meena rashi. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಈ ದಿನ ತಮ್ಮ ವ್ಯಾಪಾರ ವಹಿವಾಟುಗಳು, ಎದುರಾಳಿಯನ್ನು ಕುರಿತು ಅನಲೈಸ್ ಮಾಡ್ತಕ್ಕಂಥದ್ದು, ಹೊಸ ಸ್ನೇಹಿತರನ್ನು ಪಡ್ಕೊಳ್ತಕ್ಕಂಥ ದಿನ, ಹೊಸ ಬಂಡವಾಳಕ್ಕೆ ಚರ್ಚೆಗಳಾಗ್ತಕ್ಕಂಥ ದಿನ, ಒಳ್ಳೆಯ ಒಂದು ಶುಭ ಕಾರ್ಯಗಳು, ಶುಭವತ್ವ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳು. ವಶೀಕರಣ. ವಶೀಕರಣ ಅಂದರೆ ನಿಮಗೆ ಒಂದು ಬಾಂಡಿಂಗ್ ಸಮಸ್ಯೆ ಇದೆ, ಅದು ಬಾಂಡಿಂಗ್ ಆಗ್ತಕ್ಕಂಥದ್ದೇ ವಶೀಕರಣ. ಇದಕ್ಕೆ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಮನಸ್ತಾಪಗಳಿದೆ, ದೂರ ಹೋಗಿದ್ದಾರೆ, ಏನು ಮಾಡೋದು ಗುರುಗಳೇ, ಅಥವಾ ಮನೆಯಲ್ಲೇ ಇಬ್ಬರು ಇದ್ದೇವೆ, ನಮ್ಮಲ್ಲಿ ಹೊಂದಾಣಿಕೆ ಬರ್ತಾ ಇಲ್ಲ, ಯಾರೊಟ್ಟಿಗಾದರೂ ಆಗಲಿ, ಗಂಡ ಹೆಂಡತಿ ಸಂಗಾತಿ ಆಗಿರ್ಬೋದು ಅಥವಾ ಪ್ರೀತಿ ಪಾತ್ರರೊಟ್ಟಿಗೆ ಆಗಿರ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಲೋಳೆ ರಸ. ಲೋಳೆ ರಸ ಅಂದರೆ ಗೊತ್ತು ನಿಮಗೆ. ಆ ಲೋಳೆ ರಸಕ್ಕೆ ಸ್ವಲ್ಪ ಮಟ್ಟಿಗೆ ಈ ಬಂಗಿ ಸೊಪ್ಪಿನ ಬೀಜ, ನೀವು ಗ್ರಂಥಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಬಂಗಿ ಸೊಪ್ಪಿನ ಬೀಜಗಳನ್ನು ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಪೇಸ್ಟ್ ಥರ ನಿಮ್ಮ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ಮ್ಯಾಕ್ಸಿಮಮ್ ನಿಮಗೆ ವಶೀಕರಣ, ಯಾರು ವಶೀಕರಣ ಆಗುತ್ತೋ ಅವರ ನೆನೆದು ಇಟ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಇದು ನಿಮಗೆ ಮ್ಯಾಕ್ಸಿಮಮ್ ಈ ವಶೀಕರಣ ಆಗ್ತಕ್ಕಂಥ ಪ್ರಕ್ರಿಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ತಿಳಿಸಿದ್ದೇನೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.